ಸತತ ಪ್ರಯತ್ನದಿಂದ ಪಾಲಿಕೆ ಅನುದಾನದಲ್ಲಿ ಬಂಜಾರ ಕಾಲೋನಿಯ ಶಾಲೆಯ ಮುಖ್ಯ ಸಿಸಿ ರಸ್ತೆ ಭೂಮಿ ಪೂಜೆ ನೆರವೇರಿಸಿದ್ದು ಸ್ವಾಗತಾರ್ಹವಾಗಿದೆ ಎಂದು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಬಂಜಾರ ಕಾಲೋನಿ ಸಂಸ್ಥಾಪಕ ಪಾಂಡುರಂಗ ಪಮ್ಮಾರ್ ಹೇಳಿದರು. ಬಂಜಾರ ಕಾಲೋನಿಯ ಶಾಲೆಯ ಮುಖ್ಯ ಸಿಸಿ ರಸ್ತೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ಶಾಲೆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಶಾಲೆಗೆ ಓಡಾಡಲು ತೊಂದರೆ ಆಗ್ತಿತ್ತು. ಈಗ ಸಿಸಿ ರಸ್ತೆ ನಿರ್ಮಾಣ ಆರಂಭಿಸುವುದರಿಂದ ಓಡಾಡಲು ಅನುಕೂಲವಾಗಲಿದೆ ಎಂದು ಹೇಳಿದರು. ಮುಂಬರುವ ದಿನಗಳಲ್ಲಿ ಹಂತ ಹಂತವಾಗಿ ಬಂಜಾರ ಕಾಲೋನಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುವುದು. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಸಂಘಟಿತರಾಗುವಂತೆ ಹೇಳಿದರು. ಮಹಾನಗರ ಪಾಲಿಕೆ ಸದಸ್ಯ ಶಂಕರಪ್ಪ ಹರಿಜನ್ ಮಾತನಾಡಿ, ಬಂಜಾರ ಕಾಲೋನಿಯಲ್ಲಿ ಇನ್ನು ಮುಂದೆ ಅಭಿವೃದ್ಧಿ ಕೆಲಸಗಳು ಆರಂಭವಾಗಿದ್ದು, ನಾವೆಲ್ಲ ಒಗ್ಗಟ್ಟಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಕೈಜೋಡಿಸಬೇಕು. ಬಂಜಾರ ಕಾಲೋನಿಯಲ್ಲಿ ಹಂತ ಹಂತವಾಗಿ ಒಳರಸ್ತೆ, ಕುಡಿಯುವ ನೀರು, ಹಕ್ಕುಪತ್ರ ಮುಂತಾದ ಎಲ್ಲ ಕೆಲಸಗಳನ್ನು ಮಾಡುವುದಾಗಿ ಭರವಸೆ ನೀಡಿದರು. ಮಾಜಿ ಮೇಯರ್ ಪ್ರಕಾಶ್ ಕ್ಯಾರಕಟ್ಟಿ ಮಾತನಾಡಿ, ಎಲ್ಲರೂ ಒಗ್ಗಟ್ಟಾಗಿ ಸರ್ಕಾರದ ವಿವಿಧ ಯೋಜನೆಗಳನ್ನು ಪಡೆಯಲು ಸಹಕಾರಿಯಾಗಬೇಕೆಂದರು. ಈ ಸಂದರ್ಭದಲ್ಲಿ ಕಾಲೋನಿ ಹಿರಿಯರಾದ ಶ್ರೀಮತಿ ಹೇಮಾವತಿ ನಾಯಕ್, ಸರಸ್ವತಿ ಬಮ್ಮನಪಾಡ್, ಶ್ರೀಮತಿ ಸುಮಾ ಲಮಾಣಿ, ಶ್ರೀಮತಿ ಸಂಗೀತಾ ಲಮಾಣಿ, ಶ್ರೀಮತಿ ಟಕರಿಬಾಯಿ ಪಮ್ಮಾರ್, ಗುರಪ್ಪ ಲಮಾಣಿ, ಶಿಕ್ಷಕಿ ಶ್ರೀಮತಿ ದೇಸಾಯಿ, ಬಂಡಿವಟರ್, ಲಕ್ಷ್ಮಣ್ ಲಮಾಣಿ, ಚಂದ್ರು ರಾಥೋಡ್, ವೆಂಕಟೇಶ್ ಪಮ್ಮಾರ್ ಸೇರಿದಂತೆ ಇನ್ನಿತರರು ಇದ್ದರು. ಶಾಲೆಯ ಅಧ್ಯಕ್ಷ ಭೀಮಣ್ಣ ರಜಪೂತ್ ಸ್ವಾಗತಿಸಿದರು. ಮುಖ್ಯ ಶಿಕ್ಷಕ ಶಿವಯೋಗಿ ಅಂಗಡಿ ವಂದಿಸಿದರು.